ಇನ್ನು darshan ಅಂಡ್ ಗ್ಯಾಂಗ್ ನಿಂದ renuka swami ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ darshan ಫ್ಯಾನ್ಸ್ ಅಸೋಸಿಯೇಷನ್ಸ್ ನ ರದ್ದು ಮಾಡಬೇಕು ಅಂತ ವಕೀಲರೊಬ್ರು ಮನವಿ ಮಾಡಿದ್ದಾರೆ. darshan ಅಂಡ್ ಗ್ಯಾಂಗ್ ನಿಂದ renuka swami ಹತ್ಯೆ ಪ್ರಕರಣ ದೊಡ್ಡ ಸುದ್ದಿಯಾಗಿದೆ. ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ ಜನ. darshan ಫ್ಯಾನ್ಸ್ ಅಸೋಸಿಯೇಷನ್ ನ ರದ್ದು ಮಾಡಬೇಕು ಅಂತ ವಕೀಲರೊಬ್ರು ಮನವಿ ಮಾಡಿದ್ದಾರೆ. ವಕೀಲ ರೋಹಿ ಲೋಹಿತ್ರಿಂದ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಮನವಿ ಸಲ್ಲಿಕೆ ಮಾಡಲಾಗಿದೆ. ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ರು, ಠಾಣೆ ಮುಂದೆ ಫ್ಯಾನ್ಸ್ ರಾದಾಂತ ಮಾಡಿದ್ರು. ಇಂತಹ ಫ್ಯಾನ್ಸ್ ಅಸೋಸಿಯೇಷನ್ ನಿಂದ ಸಮಾಜಕ್ಕೆ ಕಂಟಕ. ರಾಜ್ಯಾದ್ಯಂತ darshan ಫ್ಯಾನ್ಸ್ ಅಸೋಸಿಯೇಷನ್ಸ್ ನ ಹೀಗಾಗಿ ರದ್ದು ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ ಲೋಹಿತ್ ಅವರು. ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ darshan ಅನ್ನ, ಆದ್ರೂ ಸಹ ಠಾಣೆ ಮುಂದೆ ಬಂದು ಅವರ ಫ್ಯಾನ್ಸ್ ರಾದಾಂತ ಮಾಡಿದ್ದಾರೆ, ಘೋಷಣೆಗಳನ್ನ ಕೂಗಿದ್ದಾರೆ. ಇಂತಹ ಫ್ಯಾನ್ಸ್ ಅಸೋಸಿಯೇಷನ್ ಇಂದಾಗಿ ಸಮಾಜಕ್ಕೆ ದೊಡ್ಡ ಕಂಟಕ. ಹಾಗಾಗಿ ಇಂತಹ ಫ್ಯಾನ್ಸ್ ಅಸೋಸಿಯೇಷನ್ ಅನ್ನ, darshan ಫ್ಯಾನ್ಸ್ ಅಸೋಸಿಯೇಷನ್ ಅನ್ನ ರದ್ದು ಮಾಡಬೇಕು ಅಂತ ವಕೀಲರು ಮನವಿ ಮಾಡಿದ್ದಾರೆ. darshan arrest ಆಗ್ತಾ ಇದ್ದಂತೆ ಕೊಲೆ ಕೇಸ್ನಲ್ಲಿ ಅವರ ಫ್ಯಾನ್ಸ್ ಈ ರೀತಿಯಾಗಿ ಬಂದು ಪೊಲೀಸ್ ಠಾಣೆ ಮುಂದೆ darshan ಪರವಾದಂತಹ ಘೋಷಣೆಗಳನ್ನ ಕೂಗ್ತಾ ಇದ್ರು. ಈ ರೀತಿಯಾದಂತಹ ಫ್ಯಾನ್ಸ್ ಇದ್ರೆ ಸಮಾಜಕ್ಕೆ ಕಂಟಕ ಅಂತ ಹೀಗಾಗಿ ಫ್ಯಾನ್ಸ್ ಅಸೋಸಿಯೇಷನ್ ನ ರದ್ದು ಮಾಡಿ ಅಂತ ವಕೀಲರು ಮನವಿ ಮಾಡಿದ್ದಾರೆ. ಇಂದು ಚಿತ್ರದುರ್ಗ ನಗರದಲ್ಲಿ ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯ ಠಾಣೆ ಪೊಲೀಸರಿಂದ ಸ್ಥಳ ಮಹಜರಾಗುವ ಸಾಧ್ಯತೆ ಇದೆ. darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಘು ಕರೆತಂದು ಸ್ಥಳ ಮಹಜರು ಮಾಡುವ ಸಾಧ್ಯತೆ. ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಅಪಹರಿಸಿದ್ದ ಸ್ಥಳದ ಮಹಜರಾಗುವ ಸಾಧ್ಯತೆ ಇದೆ ಇವತ್ತು. ರಘು ಮತ್ತು ಮೂವರು ಸೇರಿ ರೇಣುಕಾ ಸ್ವಾಮಿಯನ್ನ ಅಪಹರಿಸಿದ್ರು. ಚಿತ್ರದುರ್ಗದ ಚಳ್ಳಕೆರೆ ಗೇಟ್ ಬಳಿಯಿಂದ ರೇಣುಕಾ ಸ್ವಾಮಿಯನ್ನ ಅಪಹರಿಸಲಾಗಿತ್ತು. ಅಪೋಲೋ ಫಾರ್ಮಸಿ ಸಮೀಪದಲ್ಲಿ ಬೈಕ್ ಅನ್ನ ನಿಲ್ಲಿಸಲಾಗಿತ್ತು ರೇಣುಕಾ ಸ್ವಾಮಿದು. ಉಪಾಯದಿಂದ ಕರೆಸಿ ಕಾರನ್ನ ಹತ್ತಿಸಿಕೊಂಡಿದ್ದ ರಘು ಹಾಗೆ ಗ್ಯಾಂಗ್. ಹಾಗಾಗಿ ಚಿತ್ರದುರ್ಗಕ್ಕೆ ಸಹ ಇವತ್ತು ಪೊಲೀಸರ ಟೀಮ್ ಹೋಗಿ ಸ್ಥಳ ಮಹಜರನ್ನ ಮಾಡುವಂತಹ ಸಾಧ್ಯತೆ ಇದೆ. ರಘುವನ್ನ ಕರೆದೊಯ್ದು ಅವನ ಜೊತೆ ಇದ್ದಂತಹ ಇನ್ನಿಬ್ಬರನ್ನ ಕರೆದೊಯ್ದು ಸ್ಥಳ ಮಹಜರನ್ನ ಮಾಡುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಬೆಂಗಳೂರಿಗೆ ಕರೆದುಕೊಂಡು ಬಂದು ಪಟ್ಟಣಗೆರೆ ಶೆಡ್ನಲ್ಲಿ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ. ಹಾಗಾಗಿ ಚಿತ್ರದುರ್ಗದಿಂದ ಕರೆದುಕೊಂಡು ಬಂದಿರೋದ್ರಿಂದಾಗಿ ಅಲ್ಲೂ ಸಹ ಸ್ಥಳ ಮಹಜರನ್ನ ನಡೆಸಲಾಗತ್ತೆ. ನಟ darshan ಗ್ಯಾಂಗ್ನಿಂದ renuka swami ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಅಖಿಲ ಭಾರತ ವೀರಶೈವ ಮಹಾಸಭಾ ಒತ್ತಾಯ ಮಾಡಿದೆ.
ಪತ್ರಿಕಾ ಪ್ರಕಟಣೆ ಮೂಲಕ ವೀರಶೈವ ಮಹಾಸಭಾದಿಂದ ಆಗ್ರಹ ಮಾಡಲಾಗಿದೆ, ಕಠಿಣ ಶಿಕ್ಷೆ ಆಗಬೇಕು ಅಂತ. ಪ್ರಭಾವ ಒತ್ತಡಕ್ಕೆ ಒಳಗಾಗದಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಸರ್ಕಾರ ಸಾಮಾನ್ಯನ ಜೊತೆ ನಿಲ್ಲುತ್ತದೆ ಅಂತ ತೋರಿಸಬೇಕಿದೆ. ಸರ್ಕಾರ ನಿರ್ಲಕ್ಷ್ಯ ತೋರಿದರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಮೃತನ ಕುಟುಂಬಕ್ಕೆ ಅಗತ್ಯ ನೆರವನ್ನ ನೀಡಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಲಾಗಿದೆ. ಪ್ರಭಾವ ಹಾಗೆ ಒತ್ತಡಕ್ಕೆ ಒಳಗಾಗದಂತೆ ಸರ್ಕಾರ ಕೆಲಸ ಮಾಡಬೇಕು ಅಂತ ಪತ್ರಿಕಾ ಪ್ರಕಟಣೆ ಮೂಲಕ ವೀರಶೈವ ಮಹಾಸಭಾದಿಂದ ಆಗ್ರಹ ಮಾಡಲಾಗಿದೆ. ವೀರಶೈವ ಮಹಾಸಭಾ ಆಗ್ರಹ ಮಾಡಿರುವಂತಹ ಪತ್ರವನ್ನು ನೋಡ್ತಾ ಇದ್ದೀರಾ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.